IPL season 18ಕ್ಕೂ ಮುನ್ನ ನಡೆದ ಮೆಗಾ ಹರಾಜಿನಲ್ಲಿ RCB ಕನ್ನಡಿಗ Devdutt Padikkal ಅವರನ್ನು 2 ಕೋಟಿ ಮೊತ್ತಕ್ಕೆ ಖರೀದಿ ಮಾಡಿದೆ. ಆಕ್ಷನ್ನಲ್ಲಿ ಮೊದಲ ರೌಂಡ್ನಲ್ಲಿ ಅನ್ಸೋಲ್ಡ್ ಆಗಿದ್ದ Devdutt Padikkal ಅನ್ನು ಕೊನೆಯಲ್ಲಿ RCB 2 ಕೋಟಿಗೆ ಬೇಸ್ ಪ್ರೈಸ್ಗೆ ಖರೀದಿ ಮಾಡಿತ್ತು. ಸದ್ಯ RCB ತಂಡವನ್ನು ಸೇರಿಕೊಂಡಿರುವ Devdutt Padikkal 2020ರಲ್ಲಿ RCB ಪರ IPLಗೆ ಪಾದಾರ್ಪಣೆ ಮಾಡಿದ್ರು. ಮೊದಲ ಅವಕಾಶದಲ್ಲಿಯೇ ಭರವಸೆ ಮೂಡಿಸಿದ್ದ ಪಡಿಕ್ಕಲ್ 5 ಅರ್ಧಶತಕಗಳ ಮೂಲಕ 473 ರನ್ಗಳು ಸಿಡಿಸಿದ್ರು. ಇನ್ನು 2021ರಲ್ಲಿ RCB ಪರ ಒಂದು ಶತಕದ ಜೊತೆಯಲ್ಲಿ 411 ರನ್ಗಳನ್ನು ಗಳಿಸುವ ಮೂಲಕ 2 ಸೀಸನ್ಗಳಲ್ಲಿ ಉತ್ತಮ ಪ್ರದರ್ಶನ ತೋರಿದ್ರು. ಆದರೆ 2022ರ ಮೆಗಾ ಹರಾಜಿನಲ್ಲಿ ರಾಜಸ್ಥಾನ್ ತಂಡವನ್ನು ಸೇರಿಕೊಂಡಿದ್ದ ಪಡಿಕ್ಕಲ್ ಅಲ್ಲೂ ಕೂಡ ಉತ್ತಮ ಪ್ರದರ್ಶನ ತೋರಿದ್ರು. ರಾಜಸ್ಥಾನ್ ಪರ 376 ಮತ್ತು 2023ರಲ್ಲಿ 261 ರನ್ಗಳನ್ನು ಗಳಿಸಿದ್ರು. ಆದರೆ 2024ರಲ್ಲಿ ಲಕ್ನೋ ತಂಡವನ್ನು ಸೇರಿದ್ದ ಪಡಿಕ್ಕಲ್ ಆಡಿದ್ದು ಮಾತ್ರ ಕೇವಲ 7 ಪಂದ್ಯಗಳನ್ನು. ಆಡಿದ 7 ಪಂದ್ಯಗಳಲ್ಲಿ ಕೇವಲ 38 ರನ್ ಗಳಿಸುವ ಮೂಲಕ ನಿರಾಸೆ ಮೂಡಿಸಿದ್ರು. ಹೀಗಾಗಿ ಲಕ್ನೋ ತಂಡ ಕೂಡ ಅವರನ್ನು ಕೈಬಿಟ್ಟಿತ್ತು. ಹೀಗಾಗಿ ಮೆಗಾ ಹರಾಜಿಗೆ ಪಾಲ್ಗೊಂಡಿದ್ದ ಪಡಿಕ್ಕಲ್ ಅವರು ಮೊದಲ ಸುತ್ತಿನಲ್ಲಿ ಅನ್ಸೋಲ್ಡ್ ಆಗಿದ್ರು. ನಂತರ RCB 2 ಕೋಟಿ ಮೂಲ ಬೆಲೆಗೆ ಖರೀದಿ ಮಾಡಿತ್ತು. ಸದ್ಯ RCB ತಂಡವನ್ನು ಸೇರಿಕೊಂಡಿರುವ ಪಡಿಕ್ಕಲ್ಗೆ ಇದೀಗ RCB big shock ನೀಡುವ ಸಾಧ್ಯತೆ ಇದೆ. ಹೌದು, 2020 ಮತ್ತು 21ರಲ್ಲಿ RCB ತಂಡದ ಪರ ಆಡಿದ್ದ ಪಡಿಕ್ಕಲ್ ಓಪನರ್ ಆಗಿ ಕಣಕ್ಕೆ ಇಳಿದಿದ್ರು. ಅದೇ ಭರವಸೆಯಲ್ಲಿ ಪಡಿಕ್ಕಲ್ ಇದೀಗ ಸೀಸನ್ 18ರಲ್ಲಿ ಕಣಕ್ಕೆ ಇಳಿಯೋದಕ್ಕೆ ಸಿದ್ಧವಾಗುತ್ತಿದ್ದಾರೆ. ಆದರೆ ಈ ವಿಚಾರವಾಗಿ ನಿರಾಸೆ ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತಾನೆ ಹೇಳಲಾಗ್ತಿದೆ. ಹೌದು, ಸೀಸನ್ 18ರಲ್ಲಿ ಪಡಿಕ್ಕಲ್ RCB bench ಕಾಯಿಸಬಹುದು ಅನ್ನೋದು ಪಕ್ಕಾ ಆಗುತ್ತಿದೆ. ಸದ್ಯ RCB opener ಅಥವಾ 1ನೇ ಕ್ರಮಾಂಕದಲ್ಲಿ ಆಡಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದ ಪಡಿಕ್ಕಲ್ಗೆ ಬಿಗ್ ಶಾಕ್ ನೀಡುವ ಸಾಧ್ಯತೆ ಇದೆ. ಓಪನರ್ ಆಗಿ ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಫಿಲ್ ಸಾಲ್ಟ್ ಬರಲಿದ್ದು, ಇನ್ನು ಮೊದಲ ಕ್ರಮಾಂಕದಲ್ಲಿ ಜೇಕಬ್ ಬೆಥೆಲ್ ಆಡಿಸುವ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಹೀಗಾಗಿ ಪಡಿಕ್ಕಲ್ಗೆ 11ರ ಬಳಗದಲ್ಲಿ ಅವಕಾಶ ಸಿಗುವ ಸಾಧ್ಯತೆಗಳು ಸಹ ತುಂಬಾನೇ ಕಮ್ಮಿ ಇದ್ದು, ಹೀಗಾಗಿ ಸದ್ಯ RCB management Padikkal ಅವರನ್ನು ಬ್ಯಾಕಪ್ ಪ್ಲೇಯರ್ ಆಗಿ ಬಳಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿ ಇದೆ ಅಂತಾನೆ ಹೇಳಬಹುದು. ಹಾಗಾದ್ರೆ ನಿಮ್ಮ ಪ್ರಕಾರ RCBಗೆ Devdutt Padikkal ಕೇವಲ ಬ್ಯಾಕಪ್ ಪ್ಲೇಯರ್ ಆಗಿ ಉಳಿದುಕೊಳ್ಳಲಿದ್ದಾರೆ ಅಂತ ನಿಮಗನಿಸುತ್ತದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.